ವಿಘ್ನೇಶ್ ಅಲ್ವಾ ಅದು? ನಮ್ಮ ಹತ್ರ ಟಿ ಶರ್ಟ್ ಹಾಕೊಂಡು ಓಡಾಡ್ತಾನೆ. ಏಯ್ ವಿಘ್ನೇಶ್, ಯಾಕೋ ಓಡ್ತಿದ್ಯಾ? ಏಯ್, ಯಾಕೋ ಹಿಂಗ್ ಓಡ್ತಿದ್ಯಾ?
ಶರ್ಟ್ದು ಎಲಾಸಿಟಿ ಎಷ್ಟಿದೆ ಅಂತ ನೋಡಕ್ ಕೊಡ್ತಿದ್ದೆ.
ನಿಂಗೆ ನಮ್ಮ ಹತ್ರ ಟಿ ಶರ್ಟ್ ಎಲ್ಲಿಂದ ಸಿಕ್?
Exchange offer.
Exchange ಆಫರಾ?
ಹಾಂ, ಓಜೋ ಬೋರ್ಡ್ನ ನಮ್ಮ ಯಾತ್ರಿಯವ್ರು ಕೊಟ್ಟೆ, ಅವರು ನನಗೆ ನಮ್ಮ ಯಾತ್ರಿ ಟಿ ಶರ್ಟ್ ಕೊಟ್ಟರು, ಅದೇ ಎಕ್ಸ್ಚೇಂಜ್ ಆಫರು.
ಓಜೋ ಬೋರ್ಡ್ ಅವತ್ತು ಆಫೀಸಲ್ಲಿ. ಹಾಂ,
ಆದರೆ ಮಾನ್ಸೂನ್ ಮೇಳ ಆಗಸ್ಟ್ ತರ್ಟಿ ಫಸ್ಟ್ವರೆಗೆ ಎಕ್ಸ್ಟೆಂಡ್ ಆಗಿದೆಯಲ್ಲ, ಚೂರು ಚೇಂಜ್ ಆಗಿದೆ.
ಸೇಮ್ ಅದೇ ಫಾರ್ಮ್ಯಾಟಾ?
ಎರಡು ರೈಡ್ಸ್ ತೊಗೊಂಡ್ರೆ ಹತ್ತು ಕಾಯಿನ್ಸು, ಐದು ರೈಡ್ಸ್ ತೊಗೊಂಡ್ರೆ ನಲ್ವತ್ತು ಕಾಯಿನ್ಸು, ಎಂಟಲ್ಲ ಹತ್ತು ಅಥವಾ ಹತ್ತಕ್ಕಿಂತ ಹೆಚ್ಚು ರೈಡ್ಸ್ ತೊಗೊಂಡ್ರೆ ನೂರು ಕಾಯಿನ್ಸ್ ಗಳಿಸ್ಬೋದು.
ಮಾನ್ಸೂನ್ ಮೇಲೆ ಎಕ್ಸ್ಟೆಂಡ್ ಮಾಡೋರಲ್ಲ, ಸಾಕು. ನೆಕ್ಸ್ಟ್ ಓಜೋ ಬೋರ್ಡ್ ಯಾವಾಗಲೂ ಆಟ ಆಡೋದು?
ಅಣ್ಣ ಓಜೋ ಬೋರ್ಡ್ ಬಿಡೋಣ, ನಾನು ಕ್ಯಾರಮ್ ಬೋರ್ಡ್ ಆಡೋದೇ ಬಿಟ್ಬಿಟ್ಟಿದ್ದೀನಿ ಅಣ್ಣ ಬಿಟ್ಟಿದ್ದೀನಿ ಅಣ್ಣ.
ಏ ಯಾಕೋ ಓಜೋ ಬೋರ್ಡ್ ಒಳ್ಳೆ ಆಟ ಕಣೋ, ನಮ್ಮ ಫ್ಯೂಚರ್ ಹೆಂಗಂತ ಗೊತ್ತಾಗುತ್ತೆ ನಮ್ಮ ಯಾತ್ರೆಯಲ್ಲಿ. ಯಾಕೆ ಹೆಂಗ ಆಡ್ತಾನೋ? ಬನ್ನಿ ಸರ್ ಹೋಗೋಣ.
ಮಾನ್ಸೂನ್ ಮೇಳ ಆಫರು ಆಗಸ್ಟ್ ಮೂವತ್ತೊಂದನೇ ತಾರೀಕು ಗಂಟ ಎಕ್ಸ್ಟೆಂಡ್ ಆಗಿದೆ.